Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ತರಬೇತಿ ಮುಗಿಸಿ ಬಂದ ಜಮಖಂಡಿ ತಾಲೂಕಿನ ಸೈನಿಕರಿಗೆ ಅದ್ದೂರಿ ಸ್ವಾಗತ. ಜಮಖಂಡಿ ತಾಲೂಕಿನ ಸುಮಾರು 25ಕ್ಕೂ ಹೆಚ್ಚು ಯುವಕರು ನಮ್ಮ ಹೆಮ್ಮೆಯ ಭಾರತೀಯ ಸೈನ್ಯದ ಸೇವೆಗೆ ಅರ್ಹರಾಗಿ 6 ತಿಂಗಳು ಮದ್ರಾಸ್ನಲ್ಲಿ ಟ್ರೈನಿಂಗ್ ಮುಗಿಸಿಕೊಂಡು ಮರಳಿ ಜಮಖಂಡಿಗೆ ಆಗಮಿಸಿದ ಹಿನ್ನೆಲೆ ಪ್ರದೀಪ್ ಮೆಟ್ಟಗೂಡ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಭಾವಚಿತ್ರದ ಫೋಟೋ ಕೊಟ್ಟು ಸಿಹಿ ಹಂಚಿ ಬರಮಾಡಿಕೊಂಡರು. ತರಬೇತಿ ಮುಗಿಸಿ ಬಂದ ಯುವಕರಾದ ಮಹಾಂತೇಶ್ ಜಾನಮಟ್ಟಿ, ಬಸವರಾಜ್ ತೆಲಸಂಗ, ಸಾಗರ ಕಾಂಬ್ಳೆ, ರಮೇಶ್ ಪೂಜಾರಿ, ಅವಿನಾಶ್ ಶ್ರೀಶೈಲ, ಸಚಿನ್ ಭಜಂತ್ರಿ, ವಿಠಲ್ ಬಿಎಂ ತಮ್ಮನ್ನ ಜಮಖಂಡಿ ಪ್ರಥಮ ಬಾರಿಗೆ ಟ್ರೈನಿಂಗ್ ಮುಗಿಸಿ ಬಂದಾಗ ಆತ್ಮೀಯವಾಗಿ ಸಿಹಿ ಹಂಚಿ ಸತ್ಕಾರ ಮಾಡಿ ಸ್ವಾಗತಿಸಲಾಯಿತು. ಈ ಸಮಯದಲ್ಲಿ ಪ್ರದೀಪ್ ವೆ ಮೆಟ್ಟಗುಡ್ಡ ಸೇವಾ ಸದನ ಸಂಸ್ಥೆಯ ಅಧ್ಯಕ್ಷರು ಪ್ರಕಾಶ್ ಅರಕೆರೆ, ರಮೇಶ್ ಕುರಣಿ, ಸುನಿಲ್ ಕಾಡದೇವರ ಮಠ, ಮಲಕಜ್ಜಿ ಗಲಗಲಿ, ರಘು ಲಗಳಿ, ಸಂಗಪ್ಪ ಜಾಣಮಟ್ಟಿ, ಚನ್ನಪ್ಪ ಮಾಳಿ, ಅನೇಕ ಯುವಕರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ವರದಿ ಸತೀಶ್ ಧೂಪ, ಜಮಖಂಡಿ. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.